ಬೆಟ್ಮಾನ್ ಮಂಗಲ ಪೋಸ್ಟ. ನಾವು 2002ರಲ್ಲಿ 60,000 ಕೊಟ್ಟು 1.5 ಎಕರೆ ಖರೀದಿ ಮಾಡಿದ್ದೀವಿ. ನಮ್ಮಪ್ಪ ಇದ್ರು ಅವಾಗ, ನಮ್ಗೆ ಗೊತ್ತಿಲ್ಲ. ನಾವು ಪಾಣಿ ಮಾಡಿ ಮಾಡಿ ಅಂತ ಅವ್ರು ಮಾಡ್ತಾ ಹೋಗ್ತಾನೆ ಇದ್ರು, ಬರ್ತಾನೆ ಇದ್ದರು. ಅದಾಗಿಲ್ಲ, ನಮ್ಗೆ ಗೊತ್ತಿಲ್ಲ. ನಮ್ಮಪ್ಪ ಇದ್ದರು. ಆಮೇಲೆ ಮಾಡ್ಕೊಳೋಣ ಸುಮ್ಮನೆ ಇದ್ದಿದೆ. ನಮ್ಮಪ್ಪ ತೀರ್ಕೊಂಡ್ಬಿಟ್ರು. ಆಮೇಲೆ ಹೋಗು ಪಕ್ಕ ಜಮೀನವ್ರು ಹೋಗಿ, ಶ್ರೀರಾಮ್ ರೆಡ್ಡಿ ಅವ್ರ ಮಗ ಹೋಗಿ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ ಪಾಣಿ. ನಮ್ಮ ಹೆಸರಿಗೆ ಬರ್ತಾ ಇಲ್ಲ, ನಮಗೆ ಅನ್ಯಾಯ ಆಗಿದೆ.
ಅದೆಲ್ಲ ಹೇಳಿ ಅದು.
ಬೆಳೆ ಆಗದೆ ಟ್ಯಾಕ್ಟ್ರ್ ಬಂದು ಹುಟ್ಟೋ ಟೈಮಲ್ಲೇ ಗಲಾಟೆ ಮಾಡೋದು, ನಮ್ಮ ಜಮೀನು ನಂಗೆ ಬಿಡಿ, ನೀವ್ಯಾರು ಹುತ್ತಕ್ಕೆ ಅಂತ ತಕರಾರು ಮಾಡ್ತಾಯಿದ್ದಾರೆ. ನಮ್ಮ ತಾಯಿ ಹೆಸರಲ್ಲಿ ರಿಜಿಸ್ಟರ್ ಆಗಿರೋದು, ರಿಜಿಸ್ಟರ್ ಕಾಪಿಗಳಿದ್ದಾವೆ, ಎಲ್ಲ ಕ್ರಯ ಪತ್ರ ಆಗಿದೆ. ಆದ್ರೂ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಪೊಸಿಷನ್ ನಾವೇ ಇದ್ದೀವಿ, 22 ವರ್ಷದಿಂದ ನಾವೇ ಇದ್ದೀವಿ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಅದಕ್ಕೆ ಮೊದಲಿಗೆ ನನ್ನ ಹೋರಾಟದ ಗುರುಗಳಾದಂಥ, ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ಶ್ರೀ ದಿವಂಗತ ನಮ್ಮ ಜಿಗಣಿ ಶಂಕರಣ್ಣವರ ಪಾದಕಮಲಗಳ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಈ ದಿನದ ಒಂದು ಪತ್ರಿಕೆ ಹೇಳಿಕೆ ಮತ್ತು ಈ ಒಂದು ಪತ್ರಿಕೆ ಹೇಳಿಕೆಯನ್ನು ನೀಡಿ ಮುಂದಿನ ದಿನಗಳಲ್ಲಿ ನಾನು ಯಾವ ರೀತಿ ಹೋರಾಟ ಮಾಡಬೇಕು, ಹೋರಾಟಕ್ಕೆ ಸಜ್ಜಾಗಬೇಕು ಎನ್ನುವಂಥದ್ದನ್ನು ಮಾಧ್ಯಮದ ಮೂಲಕ ಪ್ರಸಾರ ಮಾಡಿ ತದನಂತರದ ದಿನಗಳಲ್ಲಿ ನಾನು ಹೋರಾಟವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ಇವಾಗ ಸಜ್ಜಾಗಿದ್ದೀವಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ. ಇದರ ಹಿನ್ನೆಲೆ ಏನಂತ ಹೇಳಿದ್ರೆ, KGF taluk Kyasamballi ಹೋಬಳಿ ಬಳ್ಳಗೆರೆ ಗ್ರಾಮದ ಸರ್ವೆ ನಂಬರ್ 52 ಸಬ್ 6ರ ಪೈಕಿ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದ ರಾಜಮ್ಮ ಕೋಮ್ ಹನುಮಪ್ಪ, ಕರೆಕ್ಟಾ? ಹನುಮಪ್ಪ ಎಂಬುವರು 2002ನೇ ಸಾಲಿನಲ್ಲಿ, 2002ನೇ ಸಾಲಿನಲ್ಲಿ ಒಬ್ಬ ದೊರೆಸ್ವಾಮಿ ರೆಡ್ಡಿ ಮತ್ತು ದಿವಂಗತ ದೊರೆಸ್ವಾಮಿ ರೆಡ್ಡಿ, ಆಗಲೇ ಅವರು ಹಸನಿಗಿದ್ದರು. ಆ ದೊರೆಸ್ವಾಮಿ ರೆಡ್ಡಿಯ ಮಕ್ಕಳ ಬಳಿ, ಅಂದರೆ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಅವರ ಸುಬ್ರಹ್ಮಣ್ಯ ರೆಡ್ಡಿಯ ತಂದೆಯ ಕಾಸ ಅಣ್ಣ ತಮ್ಮಂದರಾದಂತಹ ಶ್ರೀರಾಮರೆಡ್ಡಿ ಅವರ ಮಕ್ಕಳು ಇಬ್ಬರೂ ಸೇರಿ ಇದನ್ನು ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ, ಬೋವಿ ಜನಾಂಗಕ್ಕೆ ಸೇರಿರ್ತಕ್ಕಂಥ ಹನುಮಪ್ಪನವರ ಧರ್ಮಪತ್ನಿಯಾದಂಥ ರಾಜಮ್ಮನ ಹೆಸರಿಗೆ ಶುದ್ಧ ಕ್ರಯ ಮಾಡಿ ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕಿನ ನೋಂದಣಿ ಕಚೇರಿಯಲ್ಲಿ ನೋಂದಣಿ ಮಾಡಿಕೊಟ್ರು. ಆ ಸಮಯದಲ್ಲೇ ನಮ್ಮ ದಲಿತರನ್ನು ವಂಚನೆ ಮಾಡಿದ್ದಾರೆ ಅವರು. ಶ್ರೀರಾಮ್ ರೆಡ್ಡಿ ಮತ್ತು ಸುಬ್ರಹ್ಮಣ್ಯ ರೆಡ್ಡಿ ಅವರ ತಂದೆಯ ಹಸುನೀಗಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಪಾವತಿ ವಾರಸು ಮಾಡಿಕೊಳ್ಳದೆ ದಲಿತರನ್ನು ಉದ್ದೇಶಪೂರ್ವಕ ವಂಚನೆ ಮಾಡಬೇಕು, ಇವರ ಹತ್ರ ಹಣ ನಾವು ಕಬಳಿಸಬೇಕನ್ನೋ ಒಂದು ನಿಟ್ಟಿನಲ್ಲಿ ಆ ಒಂದು ಸಂಚು ರೂಪಿಸಿ ಅವರ ತಂದೆ ಹಸುನೀಗಿದಂಥ ಸಂದರ್ಭದಲ್ಲಿ ಮರಣ ಶಾಸನದ ಪ್ರಕಾರ ಅವರು ಮರಣ ಶಾಸನ ಪ್ರಮಾಣ ಪತ್ರವನ್ನು ಪಡೆದು ಪಾವತಿ ವಾರಸು ಮೂಲಕ ಅವರ ಅಣ್ಣ ತಮ್ಮಂದರ ಹೆಸರಲ್ಲಿ ಯಾರ ಹೆಸರಲ್ಲಾದರೂ ಮಾಡಿಕೊಂಡು ಹನುಮಪ್ಪನವರ ಧರ್ಮಪತ್ನಿಯಾದಂಥ ರಾಜಮ್ಮನ ಹೆಸರಿಗೆ ನೋಂದಣಿ ಮಾಡಿಕೊಡ್ಬೇಕಾಗಿತ್ತು. ಉದ್ದೇಶಪೂರ್ವಕ ಮುಂದಿನ ದಿನಗಳಲ್ಲಿ ಇವ್ರ ಹತ್ರ ನಾವು ಖರೀದಿ ಮಾಡಿರ್ತೇವೆ, ಇವರು ಮಾರಾಟ ಮಾಡಿರ್ತಕ್ಕಂಥ ಜಮೀನನ್ನು ಮತ್ತೆ ಕಬಳಿಸ್ಕೊಬಿಡೋಣ ಅನ್ನೋಂಥ ರೀತಿಯಲ್ಲಿ ಅವರು ಸಂಚು ರೂಪಿಸಿ ಪಾವತಿ ವಾರಸು ಮೂಲಕ ಯಾವುದೇ ರೀತಿಯಾದ ದಾಖಲೆಗಳನ್ನು ಪಡೆಯದೆ ಅವರ ತಂದೆ ದಿವಂಗತ ಅವರ ತಂದೆ ದರ್ಸಾಮ ರೆಡ್ಡಿಯವರು ಹಸುನೀಗಿದಂಥ ಒಂದು ಪಾಣಿಯ ಮೇಲೆ ಇವರಿಗೆ ತಂದೆಯ ಮಕ್ಕಳು, ಇದು ಅಣ್ಣ ತಮ್ಮಂದರ ಮಕ್ಕಳು ಇಬ್ಬರು ಸೇರಿ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಶ್ರೀರಾಮ್ ರೆಡ್ಡಿ ಅನ್ನೋರು ಶ್ರೀರಾಮ್ ರೆಡ್ಡಿ ಮಾರಾಟ ಮಾಡಿದ್ದು, ಶ್ರೀರಾಮ್ ರೆಡ್ಡಿ ಅದಕ್ಕೆ ಸಾಕ್ಷಿ ಹಾಕಿದ್ದು, ನಾವು ಮಾರಾಟ ಮಾಡಿದ್ದು ನಿಜಾನೇ, ಇದಕ್ಕೆ ನಮ್ಮ ಕುಟುಂಬದ ಪೋಷಣೆಗಾಗಿ ನಾವು ಹನುಮಪ್ಪನವರ ಧರ್ಮಪತ್ನಿ ರಾಜಮ್ಮನಿಗೆ ಮಾರಾಟ ಮಾಡ್ತಾಯಿದ್ದೀವಿ, ನಮಗೆ ಹಣ ಬೇಕು ಎನ್ನುವಂಥ ಸಂದರ್ಭದಲ್ಲಿ 60,000 ರೂಪಾಯಿಗಳನ್ನು ಅವರ ಬಳಿ ಪಡೆದು ಈ ಒಂದು ಸರ್ವೆ ನಂಬರ್ 52 ಸಬ್ 6ರ ಜಮೀನನ್ನು 1 ಎಕರೆ 20 ಗುಂಟೆ ಜಮೀನನ್ನು ಶುದ್ಧ ಕ್ರಯಕ್ಕೆ ಮಾಡಿಕೊಟ್ರು. ಶುದ್ಧ ಕ್ರಯನೂ ಆಯಿತು. ಆ ತಹಲಿಂದ ಈ ತಹಲುವರೆಗೂ ನಾವು ನಮಗೆ ಪಾಣಿ ಮಾಡಿಕೊಡಿ, ನಮ್ಮ ಹೆಸರು ಖಾತೆ ಮಾಡಿಕೊಡಿ, ನಮ್ಮ ತಂದೆಯ ಹೆಸರು ನಮ್ಮ ತಾಯಿ ಹೆಸರಲ್ಲಿರ್ತಕ್ಕಂಥದ್ದು ನಾವು ಈಗಾಗಲೇ ಜಿರಾಯಿತಿದಾರರು ಉಳುಮೆ ಮಾಡಿ ಬೆಳೆಗಳು ಪಡಿತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾಲ ಇರುತ್ತೋ ನಮಗೆ ಗೊತ್ತಿಲ್ಲ, ನಮಗೆ ಪಾಣಿ ಮಾಡಿಕೊಡುವಂಥ ಸಂದರ್ಭದಲ್ಲಿ ಇವರು ಒತ್ತಾಯ ಮಾಡಿ ಸ್ವಲ್ಪ ಡಿಮ್ಯಾಂಡ್ ಮಾಡಿದಂಥ ಸಮಯದಲ್ಲಿ ಸುಬ್ರಹ್ಮಣ್ಯ ರೆಡ್ಡಿಯ ಅಂದರೆ ದೊರಸ್ವಾಮಿ ರೆಡ್ಡಿಯ ಮೊಮ್ಮಕ್ಕಳು ಮಹೇಶ್ ಕುಮಾರ, ಧನಪಾಲ ರೆಡ್ಡಿ ಮತ್ತು ವಿನಯ್ ಕುಮಾರ್ ಎಂಬಂಥವ್ರು 3 ಜನ ಈ ದೊರಸ್ವಾಮಿ ರೆಡ್ಡಿಯ ಮೊಮ್ಮಕ್ಕಳು ಅಂದರೆ ಸುಬ್ರಹ್ಮಣ್ಯ ರೆಡ್ಡಿ ಮಗ ಮತ್ತು ಧನಪಾಲ ರೆಡ್ಡಿಯ ಶ್ರೀರಾಮ್ ರೆಡ್ಡಿಯ ಮಗ, ಇವರಿಬ್ಬರೂ ಒಳಸಂಚು ರೂಪಿಸಿ ಒಬ್ಬ ದಲಿತರು ಕೊಟ್ಟಿರ್ತಕ್ಕಂಥ ಜಮೀನನ್ನ ಬಿಡಬಾರ್ದು, ನಾವೇ ಕಸ್ಕೋಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ಅವ್ರ ಹೆಸರಿಗೆ ಪಾಣಿ ಮಾಡಿಕೊಂಡು ನಮ್ಮದು ಜಮೀನು ನಮ್ಗೆ ಬಿಡಬೇಕು, ನಮ್ಮ ತಾತನ ಆಸ್ತಿ ಅಂತ ಹೇಳ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ದಲಿತ ಜಮೀನು ಮಾತ್ರ ಕಸಿಬೋದು, ಆದರೆ ದಲಿತನು ಬಂದು ಒಬ್ಬ ರೆಡ್ಡಿ ಜನಾಂಗದ ಜಮೀನನ್ನು ಖರೀದಿ ಮಾಡಿರ್ತಕ್ಕಂಥ ಜಮೀನನ್ನು ಕಬಳಿಸೋಕೆ ಪ್ರಯತ್ನ ಪಡ್ತಕ್ಕಂಥ ಈ ರೆಡ್ಡಿ ಜನಾಂಗದವರನ್ನು, ಈ ರೆಡ್ಡಿಯನ್ನು, ಈ ಸುಬ್ರಹ್ಮಣ್ಯ ರೆಡ್ಡಿ ಜನಾಂಗ ಎಲ್ಲರೂ ನಾನು ಹೇಳ್ತಾ ಇಲ್ಲ, ಒಬ್ಬ ಈ ಒಂದು ಕಬಳಿಸಲಿಕ್ಕೆ ಪ್ರಯತ್ನ ಪಟ್ಟಂಥ ದೊರಸಾಮರೆಡ್ಡಿಯ ಪುತ್ರರನ್ನು ಮತ್ತು ದೊರಸಾಮರೆಡ್ಡಿಯ ಕಾಸ ಅಣ್ಣ ತಮ್ಮಂದಿರ ಮಗನಾದಂಥ ಶ್ರೀರಾಮರೆಡ್ಡಿಯನ್ನು ನಾವು ಏನಂತ ಕರಿಬೇಕು? ಇವರು ವಂಚಕರಂತ ಕರಿಬೇಕಾ, ಇಲ್ಲ ದಗಲಬಾಜಿ ಅಂತ ಕರಿಬೇಕಾ, ಇಲ್ಲ ದಗಾಕೋರು ಅಂತ ಕರಿಬೇಕಾ, ಇಲ್ಲ ವಂಚಕರಂತ ಕರಿಬೇಕಾ? ಇವ್ರು ಯಾವ ರೀತಿ ಕರಿಬೇಕು ಅನ್ನೋಂಥ ರೀತಿಯ ಪ್ರಶ್ನೆಯನ್ನು ನಾವು ಇವತ್ತಿನ ದಿವಸ ಮಾಧ್ಯಮಗಳ ಮೂಲಕ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಶ್ರೀರಾಮ ರೆಡ್ಡಿಯವರೇ, ಸುಬ್ರಹ್ಮಣ್ಯ ರೆಡ್ಡಿಯವರೇ, ನಿಮ್ಮ ಪುತ್ರರ ಹೆಸರಿಗೆ ಪಾಣಿ ಆಗಿಷ್ಟಕ್ಕೆ ಮಾತ್ರಗೆ ನಿಮ್ಗೆ ಈ ಜಮೀನು ಸಲ್ಲಲ್ಲ, ದಕ್ಕಲ್ಲ. ದಲಿತರು ಯಾರು ಬಿಡಲ್ಲ. ದಲಿತ ಜನಗಳು ಒಂದು ಸ್ವಲ್ಪ ಟೈಮಲ್ಲಿ ನೀವು ಕದಿಸಿದಂಥ ಸಮಯದಲ್ಲಿ ನಾವೆಲ್ಲ ತಪ್ಪಿಗಾಗಿಲ್ವಾ? ಇವತ್ತಿನ ದಿವಸ ನಾವು ಕಸಿದಿಲ್ಲ, ನಿಮ್ಮ ಹತ್ರ ಖರೀದಿ ಮಾಡಿದ್ದೀವಿ. ಆ ಸಮಯದಲ್ಲಿ ನಮ್ಮನ್ನು ವಂಚನೆ ಮಾಡಿದ್ದೀರಾ ದಲಿತರನ್ನು. ಮುಂದಿನ ದಿನಗಳಲ್ಲಿ ನಾವು ಕಸಿಬೋದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೀವು ಪಾವತಿ ವಾರಸು ಮೂಲಕ ಯಾವುದೇ ರೀತಿಯಾದಂಥ ದಾಖಲೆಗಳನ್ನು ಮಾಡದೆ ಸತ್ತಿರ್ತಕ್ಕಂಥ ನಿಮ್ಮ ತಂದೆಯ ಹೆಸರಿನಲ್ಲಿ ನೀವು ಅವರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿರ್ತಕ್ಕಂಥದ್ದೇ ದೊಡ್ಡ ತಪ್ಪು. ಅದನ್ನು ಪ್ರಶ್ನೆ ಮಾಡಿದಾಗ ನೀವು ವಂಚಕರು, ನೀವು ವಂಚನೆ ಮಾಡಿದ್ದೀರಾ. ನೀವು ಚೀಟ್ ಮಾಡಿಲ್ವ? ನಮ್ಮನ್ನು ಚೀಟ್ ಮಾಡಿದ್ದೀರಾ. ಚೀಟ್ ಮಾಡಿ ಆವತ್ತು ನಮಗೆ 60,000 ರೂಪಾಯಿಗಳನ್ನು ಪಡೆದು ಈ ದಿನ ನೀವು ನಮ್ಮ ಜಮೀನನ್ನು ನಮ್ಗೆ ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮಕ್ಕಳನ್ನು ಚೂ ಬಿಟ್ಟಿದ್ದೀರಲ್ಲ, ಇದೆಷ್ಟು ಮಾತ್ರ ಸರಿ? ಶ್ರೀರಾಮರೆಡ್ಡಿ ನಿನಗಾಗಲಿ, ಸುಬ್ರಹ್ಮಣ್ಯ ರೆಡ್ಡಿ ನಿನಗಾಗಲಿ, ನಿಮ್ಮ ರೌಡಿ ವರ್ತನೆಯಿಂದ ಏನಾದರೂ ಇಲ್ಲಿ ಬಂದು ದಾರಿ ಬಿಡಬೇಕು, ಅದು ಬಿಡು. ಯಾಕೆ ಬಿಡ್ಬೇಕ್ರಿ ನಿಮಗೆ? ನಿಮ್ಮ ತಾತನ ಮನೆ ಸೊತ್ತೇನು? ಖರೀದಿ ಮಾಡಿದ್ದೀವಿ, 60,000 ದುಡ್ಡು ಕೊಟ್ಟಿದ್ದೀವಿ. ನಿಮ್ಮ ಅಪ್ಪನ ಮನೆ ಸೊತ್ತಿಗೇನೆಲ್ಲ ದುಡ್ಡದು. ನಮ್ಮ ಅಪ್ಪನ ಮನೆ ಸೊತ್ತಿನ ನಾವು 1.5 ಎಕರೆ ಜಮೀನನ್ನು ನಾವು ಬೇರೆ ಕಡೆ ನಾವು ಮಾರಾಟ ಮಾಡಿ, ಕಮ್ಮಿ ಬೆಲೆಗೆ ಮಾರಾಟ ಮಾಡಿ, ಇದಕ್ಕಾಗಿ ನಾವು ಇವತ್ತಿನ ದಿವಸ ಅದು 1.5 ಕೋಟಿ ಇವಾಗೆಲ್ಲ ನಾವು ಮಾರಾಟ ಮಾಡ್ತಕ್ಕಂಥ ದುಡ್ಡು ತಗೊಂಡೋಗಿ ನೀವು ಅಲ್ಲಿ ಮನೆ ಕಟ್ಕೊಂಡ್ರಿ.
ಇದನ್ನು ತಗೊಂಡೋಗಿ ಬೆಂಗಳೂರಲ್ಲಿ ಅವರು ಇದು ಮಾಡ್ಕೊಂಡಿದ್ರು.
ನಿಮ್ಮ ತಾತನ ಮನೆ ಸೊತ್ತೇನು? ಶ್ರೀರಾಮ್ ರೆಡ್ಡಿ ಅವರ ತಾತನ ಮನೆ ಸೊತ್ತಾ? ಸುಬ್ರಹ್ಮಣ್ಯ ರೆಡ್ಡಿ ಅವರ ಅಪ್ಪನ ಮನೆ ಸೊತ್ತಾ? ನೀವು ಏನಾದರೂ ಸುಬ್ರಹ್ಮಣ್ಯ ರೆಡ್ಡಿ ಮತ್ತು ಮಹೇಶ್ ಕುಮಾರು, ಧನಪಾಲ ರೆಡ್ಡಿ, ವಿನಯ್ ಕುಮಾರ್ ಬೇರೆ ರೀತಿಯಲ್ಲಿ ಏನಾದರೂ ವರ್ತನೆ ಮಾಡಿದಾದಲ್ಲಿ ನೀವು ದಲಿತರಿಗೆ ಹೀನಾಮಾನವಾಗಿ ಬೈತಕ್ಕಂಥದ್ದು. ಯಾಕೆ ನಿಮ್ಮ ಮೇಲೆ ನಾವು PCR case ಹಾಕ್ಸ್ಬಾರ್ದು? ಯಾಕೆ ನಿಮ್ಮ ಮೇಲೆ ನಾವು ಇವತ್ತಿನ ದಿವಸ ಗೂಂಡಾ ಕಾಯ್ದೆಗಳು ಹಾಕ್ಬಾರ್ದು? ಯಾಕೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ಗಳನ್ನ ನಾವು ಹಾಕ್ಬಾರ್ದು? ಅದೇ ಜಾತಿ ನಿಂದನೆ ಕೇಸುಗಳನ್ನ ನಾವು ಹಾಕಬೇಕು, ಇಲ್ಲಾಂದರೆ ನಮಗೆ ವಿಧಿ ಇಲ್ಲ. ದಾರಿ ಬೇಕು ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಬಂದು ಏನಾದರೂ ರವಿಕುಮಾರ್ ಮತ್ತು ಅವರ ಕುಟುಂಬಕ್ಕೆ ಏನಾದರೂ ನೋವು ಹಾನಿ ಮಾಡಿದ್ದೇ ಆಗಲಿ, ಅವರು ಉಳುಮೆ ಮಾಡಿ ಬೆಳೆಗೇನಾದರೂ ಬೆಳೀತಿರ್ತಕ್ಕಂಥ ಬೆಳೆಗೇನಾದರೂ ಹಾನಿ ಮಾಡಿದ್ದೇನೇದ ಆಗಿದ್ದೇ ಆಗಲಿ, ರೆಡ್ಡಿ ಸುಬ್ರಹ್ಮಣ್ಯ ರೆಡ್ಡಿ, ಶ್ರೀರಾಮ್ ರೆಡ್ಡಿ, ನಿಮ್ಮ ಪುತ್ರರಿಗೂ ಅಷ್ಟೇ ನಿಮಗೂ ಅಷ್ಟೇ, ನಾವು ಉನ್ನತ ಮಟ್ಟದ ಅಧಿಕಾರಿಗಳ ಮುಂದೆ ನಾವು ಉಗ್ರವಾದಂಥ ಹೋರಾಟ ಮಾಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಆ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಬೇಡಿ. ನಿಮ್ಮ ವಿರುದ್ಧವಾಗಿ ನಾವು ಬುಗುಲೆದ್ದರೆ ಅದು ಕೊರೆಗಾಂವ್ ಯುದ್ಧ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ವಿ. ದಯವಿಟ್ಟು ನಿಮ್ಮ ಮಾನವೀಯತೆಯ ದೃಷ್ಟಿಯಿಂದ ಅವರ ಹೆಸರಿಗೆ ಪಾಣಿಯನ್ನು ಮಾಡಿ, ಇನ್ನೂ ನಮಗೆ ಸಾಕಾಗಿಲ್ಲ, ಒಂದು 50,000 1 ಲಕ್ಷನ ಕೊಡಿ ಅಂತೇಳಿ ಬೇಕಾಗಿದ್ರೆ ಕೊಡುವಂಥದ್ದನ್ನು ವ್ಯವಸ್ಥೆ ಮಾಡೋಣ. ಅದು ಬಿಟ್ಟು ಹೊರತುಪಡಿಸಿ ಬೇರೆ ರೀತಿಯಲ್ಲಿ ವರ್ತನೆ ಮಾಡಿದ್ದೇ ಆಗಲಿ, ವರ್ತಿಸಿದ್ದೇ ಆಗಿದ್ದಲ್ಲಿ ನಿಮ್ಮ ವಿರುದ್ಧ ನಾವು ಬುಗುಲೆದ್ದು ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದ್ದೇವೆ. ಸಂಬಂಧಪಟ್ಟಂಥ ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳು 2022ರಿಂದ ಈ ತಹಲ್ವರೆಗೂ ನೋಂದಣಿ ಆಗಿರ್ತಕ್ಕಂಥ ರಾಜಮ್ಮ ಕೋಮ್ ಹನುಮಪ್ಪನವರ ಹೆಸರಿಗೆ ಪಾಣಿ ಮತ್ತು ಖಾತೆ ವಗೈರೆ ವಗೈರೆಗಳನ್ನು ಮಾಡದಿರ್ತಕ್ಕಂಥದ್ದು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ತಪ್ಪು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ನಾವು ಚೀಮಾರಿ ಆಗ್ತಾಯಿದ್ದೀವಿ, ಅವ್ರಿಗೂ ಧಿಕ್ಕಾರ ಆಗ್ತಾಯಿದ್ದೀವಿ. ನಾವು ಸುಮಾರು ಬಾರಿ ಮನವಿಗಳು ಕೊಟ್ಟರು ಕೂಡ ರಾಜ ಅವರ ಕುಟುಂಬದವರು ಮನವಿ ಕೊಟ್ಟು ನಮ್ಮ ಹೆಸರಿಗೆ ಪಾಣಿ ಖಾತೆ ಕುಂದಿರಿಸಿ ಅಂತ ಕೇಳಿದ್ರು ಕೂಡ ಅಂಗಲಾಚಿ ಬೇಡಿಕೊಂಡ್ರು ಕೂಡ ನೀವು ಖಾತೆ ಮತ್ತು ವಗೈರೆಗಳನ್ನು ಮಾಡಿಕೊಡದೇ ಇರ್ತಕ್ಕಂಥದ್ದು ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ಆ ದುರ್ವರ್ತನೆ ಮತ್ತು ಅವರ ಒಂದು ಮೀನಾಮೇಷ ಎಣಿಸಿರೋ ಕಾರಣದಿಂದಾಗಿ ಅವ್ರಿಗೂ ಧಿಕ್ಕಾರ ಆಗ್ತಾಯಿದ್ದೀವಿ, ರೆಡ್ಡಿ ಕುಟುಂಬಕ್ಕೆ ಧಿಕ್ಕಾರ ಆಗ್ತಾಯಿದ್ದೀವಿ. ಏನಾದರೂ ರವಿ ಅವರ ಕುಟುಂಬಕ್ಕೆ ಏನಾದರೂ ಹಾನಿ ಮಾಡಿ ಅವರ ಬೆಳೆಗೆ ಏನಾದರೂ ಹಾನಿ ಮಾಡಿದ್ದೇ ಆದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ನಾವು ರೆಡ್ಡಿ ಕುಟುಂಬದ ವಿರುದ್ಧ ನಾವು ಮಾಡಬೇಕಂತ ಹೇಳ್ಬಿಟ್ಟು ನಾವು ಸಜ್ಜಾಗಿದ್ದೀವಿ. ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ಮತ್ತು ಈ ಪತ್ರಿಕೆ ಏಳಿಗೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಎಲ್ಲ ನಾಯಕರು ಜಿ ರಾಮಚಂದ್ರ ಚಿಂಟೋಟ್ ಜಿ ರಾಮಚಂದ್ರ ಅವರು ಬಂದಿದ್ದಾರೆ, ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ನಾರಾಯಣ ಅವರು ಆಗಮಿಸಿದ್ದಾರೆ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ಕೃಷ್ಣಮೂರ್ತಿ ಆಗಮಿಸಿದ್ದಾರೆ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ, ಬಂಗಾರ ಕೋಲಾರ ಜಿಲ್ಲಾ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಪತ್ರಿಕೆಗಳನ್ನು ಮಾಡ್ತಕ್ಕಂಥದ್ದು ವಿ ಅಮರೇಶ್ ಅವರು ಆಗಮಿಸಿದ್ದಾರೆ, ಕೋಲಾರ ಜಿಲ್ಲಾಧ್ಯಕ್ಷರು, ನಮ್ಮ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಶಂಕರ್ ನಾಗ್ ಆಗಮಿಸಿದ್ದಾರೆ, ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ತಿಪ್ಪಯ್ಯರವರು ಆಗಮಿಸಿದ್ದಾರೆ. ಇವರೆಲ್ಲರ ನೇತೃತ್ವ.